ಹಲೋ, ಇವತ್ತು ನಾನು ಡಯಾಬಿಟಿಸ್ ಒಂದು ಕಾಂಪ್ಲಿಕೇಶನ್ ಇದೆ, ಪೆರಿಫೆರಲ್ ನ್ಯೂರೋಪತಿ, ಅಂಗಾಲ ಉರಪು ಬಗ್ಗೆ ಮಾತಾಡ್ತಾ ಇದ್ದೀನಿ. ನಾನು ಡಾಕ್ಟರ್ ಮಾಗಿ ಇದ್ದೀನಿ, ಡಯಾಬಿಟಿಕ್ ಮತ್ತು ಇನ್ಫರ್ಟಿಲಿಟಿ ಕ್ಲಿನಿಕ್ ಅಂತ ಯೂಟ್ಯೂಬ್ ಚಾನೆಲ್ ಇದೆ ನಾನು Doctor Magi Infertility and Diabetes. ನಂದು mobile number nine double four eight two one zero double four six ಇದೆ. ಅಂಗಾಲ ಉರಪು ತುಂಬ ಜನ ಬರ್ತಾ ಇದ್ದಾರೆ. ಅದು ಒಂದು ಕಾಂಪ್ಲಿಕೇಶನ್, ಡಯಾಬಿಟಿಸ್ ಒಂದು ಕಾಂಪ್ಲಿಕೇಶನ್ ಇದೆ. ಯಾರು ಶುಗರ್ ಅನ್ ಕಂಟ್ರೋಲ್ ಅನ್ಕಂಟ್ರೋಲ್ಡ್ ಇದೆ, ಆಮೇಲೆ ತಂಬಾಕು ಚೆನ್ನಾಗಿ ತಿಂತಾ ಇದೆ, ಆಲ್ಕೋಹಾಲಿಕ್ ಇದ್ದಾರೆ, ಇವೆಲ್ಲ ಕಂಟ್ರೋಲ್ ಮಾಡಿ ತಂತಾನೇ ಇದು ಎಲ್ಲ ಕ- ಕ- ಕಡಿಮೆ ಆಗುತ್ತೆ. ಸೆಕೆಂಡ್ ರೀಸನ್ ಇದಕ್ಕೆ ಏನಿದೆ ಅಂದರೆ ಬಿ ಕಾಂಪ್ಲೆಕ್ಸ್ ಡೆಫಿಷಿಯನ್ಸಿ ಇದೆ, B one, B six, B twelve. ಇದನ್ನು ಕೂಡ ಒನ್ ಆಫ್ the reason ಇದೆ ಪೆರಿಫೆರಲ್ ನ್ಯೂರೋಪತಿ ಸಲ. ಇದಕ್ಕೆ ಏನು ಮಾಡಬೇಕು ನೀವು ಕಂಟ್ರೋಲ್ ಮಾಡಬೇಕಾದ್ರೆ? ಪೇನ್ ಕಿಲ್ಲರ್ ಕೊಡ್ತಾರೆ ನಿಮ್ಮ ಡಾಕ್ಟರ್ಸು. ಅದ್ರ ಜೊತೆಯಲ್ಲಿ ಪ್ರೀ ಗ್ಯಾಬಲಿನ್, ಗ್ಯಾಬಲಿನ್, ಪ್ರೀ ಗ್ಯಾಬಾಪೆಂಟಿನ್ ಅಂತ ಬರುತ್ತೆ, ಅದು ಕೊಡ್ತಾರೆ. ಅದ್ರ ಜೊತೆಲಿ ನೀವು ಮಾಡೋದು ಏನಂದರೆ ರೈಸ್ ಥೆರಪಿ ಅಂತ ಬರುತ್ತೆ. ರೆಸ್ಟ್ ಕೊಡಿ, ಐಸ್ ಪ್ಯಾಕ್ ಕೊಡಿ, ಕಾಂಪ್ರೆಷನ್ ಕೊಡಿ, ಎಲಿವೇಶನ್, ಕಾಲ್ ಎಲಿವೇಶನ್ ಮಾಡಿ. ಇದು ಮಾಡಿ, ಆ, ಇದು ಎಷ್ಟೋ ನಿಮಗೆ ಉಪಯೋಗ ಆಗುತ್ತೆ. ಸೊ ಇನ್ ಕಣ್ ಇನ್ ಕೇಸ್ ಏನಾದ್ರು ಕಂಟ್ರೋಲ್ ಆಗಲಿಲ್ಲ, ನಿಮ್ಮ ಡಾಕ್ಟರ್ಗೆ ಭೇಟಿಯಾಗಿ. ನನ್ನ ಮೊಬೈಲ್ ನಂಬರ್ ಕೂಡ ನಾನು ಹೇಳಿದ್ದೀನಿ. ಅದ್ರಲ್ಲಿ ನನ್ನ ಕಂಟ್ರೋಲ್ ಮಾಡಿದ್ರೆ ನಾನು ಕೂಡ ಹೇಳ್ತೀನಿ. Okay, take care, bye.